ಇದೀಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡ್ತಾ ಇದ್ದಾರೆ, ಬನ್ನಿ ಕೇಳೋಣ.
ಅದೇ ವಿಷಯದಲ್ಲಿ ಲೋಕಾಯುಕ್ತದವರಿಗೆ ಬರೆಯುವುದರ ಜೊತೆಗೆ ಕೆಲವು ವಿಷಯಗಳಲ್ಲಿ ಕನ್ಕ್ಲೂಷನ್ ಕೂಡ ಮಾಡಿಬಿಟ್ಟಿದ್ದಾರೆ. ಅಂದರೆ ಇಂತಹದ್ದೇ ಕನ್ಕ್ಲೂಷನ್, ಈ ಅಭಿಪ್ರಾಯಕ್ಕೆ ಬಂದಿದ್ದೇವೆ, ಇದು ನಮ್ಮ ಫೈಂಡಿಂಗು ಅಂತ ಹೇಳಿ ಆ ಪತ್ರದಲ್ಲಿ ಸೂಚನೆ ಮಾಡಿದ್ದಾರೆ. ಅಂದರೆ ಅರ್ಥ, ಎಲ್ಲೋ ಒಂದು ಕಡೆ ನೀವು ಲೋಕಾಯುಕ್ತದವರನ್ನು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀರಾ, ಅಥವಾ ಅವರ ಮಾಡುವಂಥ ತನಿಖೆಗೆ ನೀವು ಅಡ್ಡ ಬರ್ತಾ ಇದ್ದೀರಾ, ಅಥವಾ ನೀವು ಈ ರೀತಿ ತನಿಖೆ ಮಾಡಿ ಅಂತ ಹೇಳಿ ಅವ್ರಿಗೇನಾದರೂ ಸೂಚನೆ, ಇಂಡೈರೆಕ್ಟ್ ಡೈರೆಕ್ಷನ್ಸ್ ಕೊಡ್ತಾ ಇದ್ದೀರಾ. ಇದು ಇವತ್ತಿನ ದಿವಸ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ಕ್ರಮ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇದು ಯಾಕೆ ಹಿಂಗಾಗ್ತಾ ಇದೆ ಅಂದರೆ, ಇತ್ತೀಚೆಗೆ ತಮಗೊತ್ತು, ರಾಜಕೀಯವಾಗಿ ನೋಡೋದಾದರೆ ಇತ್ತೀಚೆಗೆ ನಾವು ಮೂರು ಚುನಾವಣೆಯಲ್ಲಿ ನಾವು ಮೂರನ್ನು ಗೆದ್ದಿದ್ದೇವೆ. ರಾಜಕೀಯವಾಗಿ ಅವರಿಗೆ ಹಿನ್ನಡೆಯಾಗಿದೆ. ಭಾರತೀಯ ಜನತಾ ಪಾರ್ಟಿಗಿರ್ಬೋದು ಅಥವಾ ಜನತಾ ದಳಕ್ಕಿರ್ಬೋದು. ಜೊತೆಗೆ ಇವತ್ತು ಒಂದು ಒಂದು ರೀತಿಯಲ್ಲಿ ರಾಜ್ಯದಲ್ಲಿ ಅವರಿಗೆ ಯಾವುದೂ ಬೇರೆ ವಿಚಾರಗಳು ಸರ್ಕಾರದ ಮೇಲೆ ಆಪಾದನೆಗಳನ್ನು ಮಾಡೋದಕ್ಕೆ ಯಾವುದೂ ವಿಷಯಗಳು ಅವ್ರಿಗಿಲ್ಲ. ಸರ್ಕಾರ ಭಾಳ ಚೆನ್ನಾಗಿ ಆಡಳಿತವನ್ನು, ಜನಪರವಾಗಿ ಆಡಳಿತವನ್ನು ಕೊಡ್ತಾ ಇದೆ ಮತ್ತು ರಾಜಕೀಯವಾಗಿ ಅವ್ರಿಗೇನು ಕೂಡ ಬೆನಿಫಿಟ್ಟು ಅಥವಾ ಏನು ಅವರಿಗೆ ಅಸ್ತ್ರಗಳು ಸಿಗ್ತಾ ಇಲ್ಲ. ಅಸೆಂಬ್ಲಿ ಬೇರೆ ಬರ್ತಾ ಇದೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಈ ಕ್ರಮ ಆಗಿದೆ ಅಂತೇಳಿ ನಾವು ಇವತ್ತು ಹೇಳಬೇಕಾಗುತ್ತೆ. ಇನ್ನು ಕೆಲವು ವಿಷಯಗಳನ್ನು ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡ್ತಾರೆ, ಪೊನ್ನಣ್ಣ ಅವರು ನಮ್ಮ ಕಾನೂನಿನ ಸಲಹೆಗಾರರು, ಅವರು ಕೂಡ ಮಾತಾಡ್ತಾರೆ. ಆಮೇಲೆ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋಣ.
Thank you sir.
ಸಾಕಲ್ಲ?
ಎಲ್ಲರಿಗೂ
ಹ್ಞೂ.
ಸ್ವಾಗತ. ಮಾನ್ಯ ಗೃಹ ಸಚಿವರು ಹೇಳ್ದಂಗೆ C B I, I T ಮತ್ತು ಇ ಡಿ ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿವೆ.
ಮಾಧ್ಯಮ ಸ್ನೇಹಿತರಿಗೆ ಪದೇ ಪದೇ ನಾನು ಹೇಳಿದ್ದೆ ಮುಂಚೆ ಕೂಡ, ಎಲ್ಲೆಲ್ಲಿ ರಾಜ್ಯ ಬಿ ಜೆ ಪಿ ದುರ್ಬಲವಾಗಿದೆ, ಸಂಕಷ್ಟದಲ್ಲಿದೆ, ಎಲ್ಲಿ ಅವರು ಸಂಘಟನೆ ಇಲ್ಲ, ಆ ರಾಜ್ಯಗಳಲ್ಲಿ C B I, I T, E ಡಿಯನ್ನು ಇವರು ಛೂ ಬಿಡ್ತಾರೆ. ತಮಿಳ್ನಾಡು, ಕೇರಳ, ಡೆಲ್ಲಿ, ಜಾರ್ಖಂಡ್, ಕರ್ನಾಟಕದಲ್ಲಿ ಕೂಡ ಇದು ಅದೇ ನಡೆದಿದೆ. ಒಂದು ಹೆಜ್ಜೆ ಮುಂದೆ ಹೋಗಿ ಗವರ್ನರ್ ಕಚೇರಿಯನ್ನು ಕೂಡ ದುರುಪಯೋಗ ಮಾಡಿರೋದನ್ನು ನಾವು ನೋಡಿದ್ದೇವೆ. E D is nothing but a political tool for the central government ಆಗ್ಬಿಟ್ಟಿದೆ. ಮೊದಲನೇದಾಗಿ ಇಲ್ಲಿವರೆಗೂ ಕಾನೂನಾತ್ಮಕವಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಈ ಮೂಡಾ ಪ್ರಕರಣದಲ್ಲಿ ಹೇಗೆ ಎಂಟ್ರಿ ಬಂತು ಅಂತಲೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.